ಕೇಂದ್ರ ಸರ್ಕಾರ ಅದು ಮಾಡಬೇಕಾದಂತ ಸಂವಿಧಾನ ಜಾರಿ ವಿಷಯದಲ್ಲಿ ಏನು ಮಾತಾಡ್ತಾ ಇಲ್ಲ. ಸಂವಿಧಾನದ ಅನುಚ್ಛೇದಗಳನ್ನ ಅನುಷ್ಠಾನ ಮಾಡ್ತೀವಿ ಅಂತಾನೆ ಓಟ್ ಹಾಕ್ಸ್ಕೊಂಡು ಅಧಿಕಾರಕ್ಕೆ ಬರುವಂತ ಸರ್ಕಾರಗಳು. ಇವ್ರ ಕೆಲಸ ಏನಾಗ್ಬೇಕು ಅಂದ್ರೆ, ಸಂವಿಧಾನದಲ್ಲಿ ಯಾವ್ಯಾವ ಸಮಾಜಕ್ಕೆ ಯಾವ್ಯಾವ ರೀತಿಯ ಹಕ್ಕುಗಳಿದಾವೆ, ಅವನ್ನ ಹೆಂಗೆ ನಾವು ಅವ್ರಿಗೆ ಸಂಪೂರ್ಣವಾಗಿ ಜಾರಿಗೊಳಿಸೋದು ಹೆಂಗೆ ಅಂತೇಳಿ ಚರ್ಚೆ ಮಾಡ್ಬೇಕಾದಂತ ವಿಷಯ ಸಂಸತ್ ಭವನ. ಆದ್ರೆ ಇಲ್ಲಿರುವಂತ ಬಿಜೆಪಿ ಬಿಜೆಪಿ ಬೆಂಬಲಿತ ಪಕ್ಷಗಳು ಮಾಡ್ತಿರೋ ಕೆಲಸ ಏನಪ್ಪಾ ಅಂದ್ರೆ, ನೀವು ಸಂವಿಧಾನದ ಹಕ್ಕುಗಳನ್ನ ಕೇಳಬೇಡಿ, ಸಂವಿಧಾನದಲ್ಲಿರುವಂತ ನಿಮ್ಮ ಅಭಿವೃದ್ಧಿ ಬಗ್ಗೆ ಕೇಳಬೇಡಿ, ನೀವು ಏಳು ಸಾರಿ ದೇವರ ಹೆಸರು ಹೇಳಿ ನೀವು ಸ್ವರ್ಗಕ್ಕೆ ಹೋಗಿ ಮತ್ತೆ ಇನ್ನೊಂದ್ ಸಾರಿ ಹುಡ್ತೀರಾ ಅಂತ ಹೇಳೋ ಅಂತ ಒಂದು ಮನು ಸಂಸ್ಕೃತಿನ ಪಾರ್ಲಿಮೆಂಟ್ ಅಲ್ಲಿ ಮಾತಾಡ್ತಾ ಇದ್ದಾರೆ ಅಂದ್ರೆ ಇವ್ರಿಗೆ ನಾಚಿಕೆ ಆಗ್ಬೇಕು. ಹೋಮ್ ಮಿನಿಸ್ಟರ್ ಆದಂತ ವ್ಯಕ್ತಿ ಮಾತಾಡ್ಬೇಕಾದಂತ ವಿಷಯ ಈ ದೇಶದಲ್ಲಿ ಪ್ರತಿ ರಾಜ್ಯದಲ್ಲಿ ಎಸ್ ಸಿ ಎಸ್ ಟಿ ಅವ್ರ ಮೇಲೆ ನಡೀತಾ ಇರುವಂತ ದೌರ್ಜನ್ಯಗಳ ಬಗ್ಗೆ ಇರ್ಬೋದು, ಅಥವಾ ಅಲ್ಪಸಂಖ್ಯಾತರು ಹಿಂದುಳಿದವ್ರ ಮೇಲೆ ನಡೀತಾ ಇರುವಂತ ದೌರ್ಜನ್ಯಗಳನ್ನ ಯಾವ ರೀತಿ ತಡೆಗಟ್ಟಬೇಕು, ಯಾವ ರೀತಿ ಅದಕ್ಕೆ ರಕ್ಷಣೆ ಕೊಡ್ಬೇಕು ಅಂತ ಮಾತಾಡ್ಬೇಕಾದಂತ ಹೋಮ್ ಮಿನಿಸ್ಟ್ರು ನೀವು ಸ್ವರ್ಗಕ್ಕೆ ಹೋಗ್ರಿ, ನೀವು ನರಕಕ್ಕೆ ಹೋಗ್ಬೇಡ್ರಿ ಅಂತ ಹೇಳಿ ಮಾತಾಡ್ತಾರೆ ಅಂದ್ರೆ ಇದೊಂದು ನಾಚಿಕೆಗೇಡಿನ ಸರ್ಕಾರ. ಇದನ್ನ ಬುಡದ ಸಮೇತ ಕಿತ್ತಾಕುವಂತ ಕೆಲಸ ದಲಿತ ಸಮುದಾಯ, ಅಲ್ಪಸಂಖ್ಯಾತರು, ಹಿಂದುಳಿದವರು ಮುಂದಿನ ಸರ್ಕಾರದಲ್ಲಿ ಇದು ಯಾವುದೇ ಕಾರಣಕ್ಕೂ ಸರ್ಕಾರಕ್ಕೆ ಆಳುವ ಸರ್ಕಾರ ಆಗದಿಲ್ದಿರೋ ತರದಲ್ಲಿ ಜನ ಜಾಗೃತರಾಗಬೇಕು ಅಂತೇಳಿ ನಾನು ಒತ್ತಾಯ ಮಾಡ್ತಾ ಇದ್ದೀನಿ.
ಮರಿಯಪ್ಪ ಸಾಹೇಬರು ಮತ್ತೆ ವೆಂಕಟೇಶ್ ಸರ್ ಮಾತಾಡಿದ್ದಾರೆ. ಏನಿವತ್ತು ಸಾಂಕೇತಿಕವಾಗಿ ಮುಂದಿನ ದಿವಸಗಳ ಈ ಹೋರಾಟನ ಇನ್ನೂ ಹೆಚ್ಚು ಹೆಚ್ಚಿನ ರೀತಿಯಲ್ಲಿ ಮಾಡ್ಬೇಕಂತ ನಾವೆಲ್ಲ ತೀರ್ಮಾನ ಮಾಡ್ಕೊಂಡಿದೀವಿ. ಆದ್ರೆ ಇವತ್ತು ಸಾಂಕೇತಿಕವಾಗಿ ನಾವು ಒಂದೆಲ್ಲರೂ ಸೇರಿ ಒಂದು ಈ ಭಾಗದಲ್ಲಿ ಒಂದು ಸಭೆ ಮಾಡೋಣ ಅನ್ನೋ ಉದ್ದೇಶಕ್ಕೆ ನಾವು ಬಂದಿ ಬಂದಿರ್ತಕ್ಕಂಥದ್ದು, ಪ್ರತಿಭಟನೆ ಮಾಡ್ಲಿಕ್ಕಲ್ಲ. ಆದ್ರೂ ನಾವೆಲ್ಲ ಸೇರ್ಕೊಂಡು ಇವತ್ತು ಬಾಬಾ ಸಾಹೇಬ್ರಿಗೆ ಎಲ್ಲೋ ಒಂದ್ ಕಡೆ ಅವಮಾನ ಆದ ಅವಮಾನ ಆದಾಗ ಸಾಂಕೇತಿಕವಾಗಿ ಯಾರು ಈ ಅಮಿತ್ ಶಾ, ಈ ದೇಶದ ಒಬ್ಬ ನಾಲಾಯಕು, ಒಬ್ಬ ಗಡೀಪಾರಾಗಿರ್ತಕ್ಕಂಥ ಅಯೋಗ್ಯ ಒಬ್ಬ ಅಮಿತ್ ಶಾ ಇಡೀ ಗುಜರಾತ್ ರಾಜ್ಯವನ್ನ ಗುಜರಾತ್ ರಾಜ್ಯದ ಏನು ನರಮೇಧ ನಡೀತಲ್ಲ, ಅದ್ರಲ್ಲಿ ಮೊದಲನೇ ಪಾತ್ರಧಾರಿ ಇವನು ಅಂತೇಳಿ ಅವನ್ನ ದೇಶ ಬಿಟ್ಟು ಹೊರಗಡೆ ಹೋಗಿ ಅಂತೇಳಿ ಆ ಗುಜರಾತ್ನ ಹೈಕೋರ್ಟ್ ಅನ್ನ ಅವ್ರು ಗಡಿಪಾರು ಮಾಡಿದಂತ ಸಂದರ್ಭದಲ್ಲಿ ಈ ಮನುವಾದಿಗಳು ಈ ಮನುವಾದಿಗಳು ಸೇರ್ಕೊಂಡು ಇವತ್ತು ಬೇರೆ ಯೋಗ್ಯತೆ ಇಲ್ದಿರ್ತಕ್ಕಂಥ ಒಬ್ಬ ಒಬ್ಬ ಯಾರು ಒಬ್ಬ ಗೃಹ ಮಂತ್ರಿನ ತಗೊಂಬಂದ ಅಮಿತ್ ಶಾ, ಅವನ ಜಾತಿ ನೋಡಿ ಅವ್ನು ತಗೊಂಬಂದ ಇವತ್ತು ಅವನ ಪ್ರತಿಭೆ ನೋಡಿ ಅಲ್ಲ. ಹಾಗಾಗಿ ಇವತ್ತು ನಾವು ಗೃಹ ಮಂತ್ರಿ ಅಮಿತ್ ಶಾನ ಇಡೀ ದೇಶ ವ್ಯಾಪ್ತಿಯಲ್ಲಿ ಇರ್ತಕ್ಕಂಥವ್ರು ಎಲ್ಲರೂ ಸೇರಿ ಇವತ್ತು ಹೋರಾಟಕ್ಕೆ ಮುಂಚೂಣಿಯಲ್ಲಿ ನಿಂತ್ಕೊಂಡಿದ್ದಾರೆ. ಆದ್ರೆ ನಮ್ಮ ಒತ್ತಾಯ ಏನಿತ್ತು ಅಂತ ಹೇಳಿದ್ರೆ, ಅಮಿತ್ ಶಾಗೆ ತಮ್ಮ ತಮ್ಮ ವಾಹಿನಿಗಳ ಮುಖಾಂತರ ಹೇಳ್ತೀವಿ, ಅಮಿತ್ ಶಾ ಏನ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅಂದ್ರೆ ಅಂಬೇಡ್ಕರ್ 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 ಅಂತ ಹೇಳ್ತಾರೆ, ಅದ್ರ ಬದಲು ನೀವು ದೇವ್ರ ಹೆಸರು ಹೇಳಿ ಹೇಳಿದ್ರೆ ಪರವಾಗಿಲ್ಲ ಅಂತ ಹೇಳ್ತಾ ಇತ್ತು. ಅಮಿತ್ ಶಾ ನಿಮ್ಗೆ ನಿಮ್ಗೆ ನಿಮ್ಮ ಬ್ರಾಹ್ಮಣ ಸಂಸ್ಕೃತಿಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ತಾಕತ್ತು ಮತ್ತೆ ಅಂಬೇಡ್ಕರ್ ಅವರ ಜ್ಞಾನದ ಬಗ್ಗೆ ನಿಮ್ಗೆ ಅರಿವಿಲ್ಲ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅಂತ ಹೇಳಿದ್ರೆ ಜ್ಞಾನ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅಂತ ಹೇಳಿದ್ರೆ ಸಂಸ್ಕೃತಿ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅಂತ ಹೇಳಿದ್ರೆ ಇತಿಹಾಸ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅಂತ ಹೇಳಿದ್ರೆ ನಿಮ್ಗೆ ಗೊತ್ತಿಲ್ಲದೆ ಇರ್ಬೋದು. ಬಾಬಾ ಸಾಹೇಬ್ ಅಂಬೇಡ್ಕರ್ ಅಂತ ಹೇಳಿದ್ರೆ ಕ್ರಾಂತಿ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅಂತ ಹೇಳಿದ್ರೆ ಸ್ವಾಭಿಮಾನ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅಂತ ಹೇಳಿದ್ರೆ ಹೆಣ್ಣು ಮಕ್ಕಳ ಒಂದು ಸ್ವಾಭಿಮಾನ ಅಂತ ಹೇಳುವಂತ ಮಾತಿಗೆ ನಾವು ಇವತ್ತು ನಿಂತಿರ್ತೀವಿ. ಇಡೀ ದೇಶ ಇವತ್ತು ಭಾರತ ಅಂತ ಹೇಳಿದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು, ಭಾರತ ಅಂತ ಹೇಳಿದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಿರ್ತಕ್ಕಂಥ ಸಂವಿಧಾನ. ಇದನ್ನ ನೀನು ಅರ್ಥ ಮಾಡ್ಕೊಂಡಿಲ್ಲ, ಅಯೋಗ್ಯ ನೀನು, ನಿನಗೆ ಅದ್ರ ಬಗ್ಗೆ ಗೊತ್ತಿಲ್ಲ, ಸಂವಿಧಾನದ ತಾಕತ್ತೇನಂತ ಗೊತ್ತಿಲ್ಲ, ಸಂವಿಧಾನದ ಅರಿವೇನಂತ ಗೊತ್ತಿಲ್ಲ ನಿನಗೆ. ಈ ದೇಶದಲ್ಲಿರ್ತಕ್ಕಂಥ ಬಹುಸಂಖ್ಯಾತರು, ಎಲ್ಲಾ ಜಾತಿಯ ಬಡವರು, ಎಲ್ಲಾ ಸಮುದಾಯದವರು, ಎಲ್ಲಾ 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 ಧರ್ಮದವರು ಸೇರಿ ಇವತ್ತು ನಾವು ಈ ದೇಶ ನಡೀತಿರ್ತಕ್ಕಂಥದ್ದು. ಈ ದೇಶ ಬರೀ ಹಿಂದೂ ಸಂಸ್ಕೃತಿ ಇರ್ತಕ್ಕಂಥ ದೇಶ ಅಲ್ಲ, ಈ ದೇಶ ಎಲ್ಲಾ ಎಲ್ಲಾ ಸ್ಟೇಟ್ಗಳ, ಎಲ್ಲಾ ಭಾಷಿಕರು, ಎಲ್ಲಾ ಧರ್ಮದವರ ಒಂದು ಯೂನಿಯನ್. ಈ ದೇಶ ಅಂತ ಹೇಳಿದ್ರೆ ಭಾರತ ದೇಶ ಅಂತ ಹೇಳುವಂಥದ್ದು ಈ ದೇಶದ ಎಲ್ಲಾ ಜಾತಿ, ಎಲ್ಲಾ ಧರ್ಮ, ಎಲ್ಲಾ ಎಲ್ಲಾ ಸಮುದಾಯದವರು ಸೇರಿ ಬಾಳುವಂತ ಒಂದು ಒಕ್ಕೂಟ ವ್ಯವಸ್ಥೆಯಲ್ಲಿ ಇರ್ಬೇಕಾದ್ರೆ ನೀನು ಅಂಬೇಡ್ಕರ್ನ ಅವಹೇಳನ ಮಾತಾಡ್ತೀಯ ಅಂತ ಹೇಳಿದ್ರೆ ನಿನ್ಗೆ ಅಂಬೇಡ್ಕರ್ನ ಮಾತಾಡ್ತಿಲ್ಲ ನೀನು, ನೀನು ಮಾತಾಡ್ತಿರ್ತಕ್ಕಂಥದ್ದು ಸಂವಿಧಾನವನ್ನು ಮಾತಾಡ್ತಿದ್ಯಾ. ಏನು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹತ್ತೊಂಬತ್ ಹತ್ತೊಂಬತ್ ನೂರ ಐವತ್ತರಲ್ಲಿ ಸಂವಿಧಾನವನ್ನು ರಚನೆ ಮಾಡಿ ಮಂಡನೆ ಮಾಡಿದಾಗ ನಿಮ್ಮ ಆರ್ ಎಸ್ ಎಸ್ ಮತ್ತೆ ಸಂಘ ಪರಿವಾರದ ಅಯೋಗ್ಯರು ಅವತ್ತೇನು ಜಂತರ್ ಮಂತರ್ನಲ್ಲಿ ಹೋರಾಟ ಮಾಡ್ತಾರೆ, ರಾಮಲೀಲಾ ಮೈದಾನದಲ್ಲಿ ಹೋರಾಟ ಮಾಡ್ತಾರೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಈ ಹೆಣ್ಮಕ್ಳ ಬಗ್ಗೆ ಹಿಂದೂ ಕೋಡ್ ಬಿಲ್ ತಂದಾಗ ರಾಮಲೀಲಾ ಮೈದಾನದಲ್ಲಿ ಹೋರಾಟ ಮಾಡಿದಾಗ ನಿಮ್ಮ ಸಾಕ್ಷಿ ಮಹಾರಾಜರು ಹೇಳ್ತಾರೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಒಬ್ಬ ನೀಚ, ಅವನು ಅವನು ಬರ್ದಿರ್ತಕ್ಕಂಥ ಸಂವಿಧಾನದಲ್ಲಿ ಮತ್ತೆ ಅವನು ಬರ್ದಿರ್ತಕ್ಕಂಥ ಏನು ಈ ಮನುವಾದಿಗಳ ಮನುಸ್ಮೃತಿ ವಿರುದ್ಧವಾಗಿ ಅವನು ಸಂವಿಧಾನ ತರ್ಲಿಕ್ಕೆ ಕೊಟ್ಟಿರ್ತಕ್ಕಂಥದ್ದನ್ನ ನಾವು ಯಾರು ಒಪ್ಪಕ್ ಸಾಧ್ಯ ಇಲ್ಲ ಅಂತ ಹೇಳಿ ಅವತ್ತು ಅವನು ಘೋಷಣೆ ಮಾಡ್ತಾನೆ. ಅವತ್ತು ಗೋಲ್ವಾಲ್ಕರ್ ಸಮೇತ ನಿಮ್ಮ ಅಮಿತ್ ಶಾನ ಪೂರ್ವಜರು ಯಾರಿದಾರಲ್ಲ, ಅಯೋಗ್ಯ ಅಮಿತ್ ಶಾನ ಪೂರ್ವಜರು ಅವರೆಲ್ಲ ಸೇರ್ಕೊಂಡು ಅವತ್ತು ನೆಹರುಗೆ ಪತ್ರ ಬರೀತಾರೆ. ಅದನ್ನ ನಮ್ಮ ನಮ್ಮ ಗಮನಕ್ಕೆ ಬರ್ಲಿ ಅಂತ ನಾವು ಹೇಳ್ಕೊಂತ ಇದೀವಿ. ಅವತ್ತಿರ್ತಕ್ಕಂಥ ಆ ಏನು ಆರ್ ಎಸ್ ಎಸ್ ನ ಗೋಲ್ವಾಲ್ಕರ್ ಚೀಫ್ ಹೇಳ್ತಾರೆ, ನೆಹರು ಅವರಿಗೆ ಪತ್ರ ಬರೆದು ಹೇಳ್ತಾರೆ, ಈ ಬ ಈ ಒಂದು ಹೆಣ್ಮಕ್ಳ ಮನುಸ್ಥಿತಿಯಲ್ಲಿ ಇರ್ತಕ್ಕಂಥದ್ದು ವಿರುದ್ಧವಾಗಿ ಸಂವಿಧಾನದಲ್ಲಿ ತರುವಂತದಕ್ಕೆ ಏನು ಬಾಬಾ ಸಾಹೇಬ್ ಅಂಬೇಡ್ಕರ್ ಹಿಂದೂ ಕೋಡ್ ಬಿಲ್ ಮಾಡಕ್ ಕೊಟ್ಟಿರ್ತಕ್ಕಂಥದ್ದನ್ನ ನಾವು ಯಾವುದೇ ಕಾರಣಕ್ಕೂ ಒಪ್ಪಕ್ ರೆಡಿ ಇಲ್ಲ. ನೀವು ಅಂಬೇಡ್ಕರ್ನ ನಿಮ್ಮ ಸಂ- ಸಚಿವ ಸಂಪುಟದಿಂದ ವಜಾ ಮಾಡ್ರಿ, ಇಲ್ಲಾಂದ್ರೆ ಇಂಥವ್ರು ವಾಪಸ್ ತಗೊಳ್ರಿ ಅಂತ ಹೇಳಿ ಪತ್ರನ ಬರೀತಾರೆ. ಅದೇ ಒಂದು ವಿಷಯನ ಇವತ್ತು ನೀನು ಈ ಸಂವಿಧಾನ ಇವತ್ತು ಏನು ಪಾರ್ಲಿಮೆಂಟ್ ಅಲ್ಲಿ ಅಮಿತ್ ಶಾ ತಿರ್ಗಾ ಮತ್ತೆ ಅದನ್ನ ಹೇಳ್ತಾ ಇದ್ದಾನೆ. ಹಾಗಾಗಿ ಇವರಿಗೆ ಯಾವುದೇ ಕಾರಣಕ್ಕೂ ಈ ದೇಶದಲ್ಲಿ ಶಾಂತಿಯಿಂದ ನೆಲೆಸುವಂತದ್ದು, ಈ ದೇಶ ಅಭಿವೃದ್ಧಿ ಕಾರಣ ವಿಚಾರದಲ್ಲಿ, ಈ ದೇಶ ಏನಾದ್ರೂ ಸಮಾನತೆಯಿಂದ ಹೋಗುವಂತದ್ರಲ್ಲಿ, ಈ ದೇಶ ಸಂವಿಧಾನ ಅಳವಡಿಕೆಯಲ್ಲಿ ಈ ದೇಶ ನಡಿಬೇಕನ್ನೋದ್ರ ಬಗ್ಗೆ ಇವ್ರಿಗೆ ಯಾರಿಗೂ ಇಲ್ಲ ಅರ್ಥ ಇಷ್ಟ ಇಲ್ಲ, ಹಾಗಾಗಿ ಅರಿವಿಲ್ಲ, ಮತ್ತೆ ಅದ್ರ ಜೊತೆಲಿ ಇವ್ರಿಗೆ ಇಷ್ಟನೂ ಇಲ್ಲ. ಹಾಗಾಗಿ ಅಮಿತ್ ಶಾ ನೀನೊಬ್ಬ ನೀನೊಬ್ಬ ನಾಲಾಯಕಿದೆಯಾ ಈ ದೇಶನ ಮುನ್ನಡೆಸೋದಕ್ಕೆ? ಈ ದೇಶದಲ್ಲಿ ಇರ್ತಕ್ಕಂಥ ನೀನು ನೀನೇನಾದ್ರು ನಿಮ್ ತಾಕತ್ತಿದ್ರೆ ನಾವ್ ಹೇಳ್ತೀವಿ, ಸಂವಿಧಾನ ಇಟ್ಕೊಂಡು ಈ ದೇಶನ ಇನ್ನ ನೂರು ವರ್ಷ ಕಾಪಾಡ್ಲಿಕ್ಕೆ ಬಾಬಾ ಸಾಹೇಬ್ ಕೊಟ್ಟಿರ್ತಕ್ಕಂಥ ಸಂವಿಧಾನ ಇನ್ನ ಸಾವಿರ ವರ್ಷಕ್ಕೆ ತಾಕತ್ ತಡೆಯುತ್ತೆ. ಆದ್ರೆ ನೀನು ನಿನ್ ದೇವ್ರ ಹೆಸರು ಹೇಳ್ತೀಯಲ್ಲ, ನೀನ್ ತಾಕತ್ತಿದ್ರೆ ನೀನು ದೇವ್ರು ದೇವ್ರನ್ನ ಬೇಕಾದ್ರೆ ಏಳ್ ಸಲ ಹೇಳಿದ್ರೆ ನೀನು ಸ್ವರ್ಗ ಸಿಗ್ತೈತೆ ಅಂತ ಹೇಳ್ತಿದ್ಯಲ್ಲ, ಸತ್ತೋಗಿರ್ತಕ್ಕಂಥ ನಮ್ಮ ದೇಶದಲ್ಲಿ ಇರ್ತಕ್ಕಂಥ ಮಣಿಪುರಲ್ಲಿ ನಿಮ್ ದೇವ್ರ ಹೆಸರು ಹೇಳ್ಬೇಕಾದ್ರೆ ನೀನು ಅದನ್ನ ಆ ಶಾಂತಿ ತರುವಂತದಕ್ಕೆ ಒಂದು ಪ್ರಯತ್ನ ಮಾಡಿ ನೋಡೋಣ, ನಿಮ್ಗೆ ಯೋಗ್ಯತೆ ಇಲ್ಲ ಅಂತ ಹೇಳುವಂತದ್ ಮುಖಾಂತರ ಹೇಳ್ತಾ, ಏನ್ ಇವತ್ತು ಅಮಿತ್ ಶಾ ಮಾಡಿರ್ತಕ್ಕಂಥ ಒಬ್ಬ ನೀಚ ಒಂದು ಪದವನ್ನ ಬಳಸಿದ್ದಾರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರನ್ನ. ನಿಮ್ಮ ಕಾವಿ ಮತ್ತೆ ನೀವೆಲ್ಲ ಸಂಘ ಪರಿವಾರದವರು ಮತ್ತೆ ಆರ್ ಎಸ್ ಎಸ್ ಗುಂಪಲ್ಲಿ ಸೇರ್ಕೊಂಡು ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ ಅವಮಾನ ತರುವಂತದ್ದು, ಅವ್ರ ಕೀರ್ತಿನ ಮರೆ ಮಾಚೋದಕ್ಕೆ ನೀವು ಹೊರಟಿರ್ತಕ್ಕಂಥದ್ದು ಯಾವುದೇ ಕಾರಣಕ್ಕೂ ನಾವು ಒಪ್ಪಲ್ಲ. ಬಾಬಾ ಸಾಹೇಬ್ ಅಂತ ಬಾಬಾ ಸಾಹೇಬ್ ಅಂಬೇಡ್ಕರ್ ಅಂತ ಹೇಳಿದ್ರೆ ಸೂರ್ಯ ಇದ್ದಂಗೆ, ಆ ಸೂರ್ಯನ ಮರೆ ಮಾರ್ಚಕ್ಕೆ ನಿಮ್ಮಂತ ಅಯೋಗ್ಯರ ಕೈಯಲ್ಲಿ ಯಾವುದೇ ಕಾರಣಕ್ಕೂ ನಾವು ಅವಕಾಶ ಕೊಡಲ್ಲ ಅನ್ನೋ ಮಾತನ್ನ ನಿಮ್ಮ ವಾಹಿನಿ ಮುಖಾಂತರ ಹೇಳ್ತಾ ಇದೀವಿ. ಎಲ್ರಿಗೂ ಈ ಒಂದು ಹೋರಾಟದಲ್ಲಿ ಭಾ- ಭಾಗವಹಿಸ್ತಿದೀವಿ. ಮುಂದಿನ ದಿವಸಗಳಲ್ಲಿ ಮೂಲೆ ಮೂಲೆಗೂ ಈ ಹೋರಾಟವನ್ನ ಆಂದೋಲನ ರೀತಿಯಲ್ಲಿ ತಗೊಂಡೋಗಿ ನಾವೆಲ್ಲರೂ ತೀರ್ಮಾನ ಮಾಡಿದೀವಿ. ಹಂಗಾಗಿ ನಿಮ್ಮ ಕಾ ನಿಮ್ಮ ಆರ್ ಎಸ್ ಎಸ್ ಮತ್ತೆ ಸಂಘ ಪರಿವಾರದ ಅಯೋಗ್ಯರ ನಿಮ್ಮ ಮುಖವಾಡಗಳನ್ನ ಕಳ್ಸುವಂತ ಕೆಲಸ ಅತಿ ಶೀಘ್ರದಲ್ಲಿ ನಡೆಯುತ್ತೆ ಅಂತ ಹೇಳೋದ್ರ ಮುಖಾಂತರ ನಮ್ಮ ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಜೈ ಭೀಮ್.
ಒಕ್ಕೂಟದ ವತಿಯಿಂದ ಅಧ್ಯಕ್ಷರು ಮಾತಾಡ್ತಾ ಇದೀವಿ. ಈ ತರ ನಮ್ಮ ಮರಿಯಪ್ಪ ಸಾರು, ವೆಂಕಟೇಶ್ವರ ಸಾರು, ಮಧುರೆ ಸಾರ್ ಅವರು ಮಾತಾಡೋರೆ, ನಮ್ಮ ಹಿರಿಯರು ಅವ್ರು ಮಾತಾಡೋದಕ್ಕೆ ನಾನು ಎಳೆ ಮಾತು ಮಾತಾಡ್ತೀನಿ. ಇವನು ಯಾರೋ ಅಮಿತ್ ಶಾನವನು ಏನು ಹೇಳಿ ಸರಿ ದೇವ್ರ ಹೆಸರು ಹೇಳ್ಕೊಂಡು ಸ್ವರ್ಗ ಹೋಗ್ತೀನಿ ಹೇಳ್ತಾನಲ್ಲ, ನಮ್ಗೆ ಏನೇ ಒಂದು ರೈಸ್ ಹೇಳಿದ್ರೆ ಅಕ್ಕ ಇರ್ಲಿ, ನಮ್ಗೆ ಏನೇ ಅಧಿಕಾರ ಕೊಟ್ಟರು ಅಂದ್ರೆ ದೇವ್ರು ಕೊಟ್ಟಿಲ್ಲ, ನಮ್ಮ ಬಾಬಾ ಸಾಹೇಬ್ ಅಂಬ- ಅಂಬೇಡ್ಕರ್ ಕೊಟ್ಟಿರೋ ಬ- ಹಕ್ಕು ರೈಸು. ಇವತ್ತು ನಮಗೆ ಏನೇ ಬೇಕಂದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಡ್ತಾ ಇರೋದು. ಒಂದ್ ಮನೆ ಬೇಕಂದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಡ್ತಾ ಇರೋದು. ನಮ್ಗೊಂದು ನ್ಯಾಯ ಬೇಕಂದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಡ್ತಾ ಇರೋದು. ನಮ್ಗೊಂದು ಒಂದು ನ್ಯಾಯ ಬೇಕಂದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಡೋದು. ಒಂದು ಭೂಮಿ ಬೇಕಾದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಡ್ತಾ ಇರೋದು. ಯಾವ ದೇವರು ಕೊಡ್ತಾ ಇಲ್ಲ, ಯಾವ ಅಮಿತ್ ಶಾ ಕೊಡ್ತಾ ಇಲ್ಲ. ಆ ಅಯೋಗ್ಯ ನನ್ನ ಮಗ ಅಮಿತ್ ಶಾ ನನ್ನ ಮಗ ಹೇಳಿದ್ನಲ್ಲ, ಅವನಿಗೆ ಒಂದು ಅಯೋಗ್ಯ. ಏನೇ ಧಿಕ್ಕಾರ ಅಮಿತ್ ಶಾನಿಗೆ.